ಮೈಕೋ ಯೂನಿಯನ್ MEA ಅಧ್ಯಕ್ಷ ಆಗಿ ನನಗೆ ಹೆಮ್ಮೆ ಇದೆ. ಇಲ್ಲಿ ಎಲ್ಲ ಸಮಾಜದ ಒಂದು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದಾರೆ. ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಸಮಾಜದ ಒಂದು ಒಳಿತಿಗಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಬಹಳ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾರೆ. ಇದು ಬರೀ ಒಕ್ಕಲಿಗರ ಸಂಘ ಅಲ್ಲ, ಕನ್ನಡ ಸಂಘ ಇದೆ, ಒಕ್ಕಲಿಗರ ಸಂಘ ಇದೆ, ವಿಪ್ರ ಸಂಘ ಇದೆ, ಎಲ್ಲ ಸಮಾಜದ ಒಂದು ಒಕ್ಕೂಟವನ್ನ ಕಟ್ಕೊಂಡು ಜಾತ್ಯತೀತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಹಾಗೆ ಮೈಕ್ರೋಸಾಫ್ಟ್ ಅನೇಕ ನಾಯಕರುಗಳು ಕೂಡ ಹುಟ್ಟಾಕಿದೆ. ಅಲ್ಲಿ ತುಂಬಾ ಜನ.
ಎಲ್ಲರೂ ಬರ್ತಾರೆ. ಅಂದರೆ ಇದು ಒಂದು ಪ್ರತಿಷ್ಠಿತ ಕಂಪನಿ, ಇದು ಒಂದು ಫಾರ್ಚೂನ್ ಕಂಪನಿ, ಅಂದರೆ ಜರ್ಮನ್ ಕಂಪನಿ, ಒಂದು ಶಿಸ್ತಿನ ಕಂಪನಿ, ಒಂದು ಒಳ್ಳೆ ಪರ್ಫೆಕ್ಷನ್ಸ್ ಇಟ್ಕೊಂಡು ಕೆಲಸ ಮಾಡುವಂಥ ಒಂದು ಕಂಪನಿ. ಅಂಥ ಕಂಪನಿಯಲ್ಲಿ ಒಳ್ಳೊಳ್ಳೆ ನಾಯಕರುಗಳನ್ನು ಯೂನಿಯನ್ ಅವ್ರದ್ದು ಒಂದು ಅಲ್ಲಿ ಪ್ರೊಸೀಜರೇ ಬೇರೆ ಥರ ಇದೆ, ಬೇರೆ ಯೂನಿಯನ್ ಥರ ಅಲ್ಲ ಅದು.
ಹೌದೌದು.
ಹೊರಗಡೆಯಿಂದನೂ ಬಂದು ಯೂನಿಯನ್ ಅಧ್ಯಕ್ಷ ಆಗುವಂಥ ಒಂದು ವ್ಯವಸ್ಥೆನ ಬೈಲಾದಲ್ಲಿ ಇಟ್ಟಿದ್ದಾರೆ. ಅಣ್ಣಂತ ಇರ್ಬೋದು, ಸಾಕಷ್ಟು ಜನ ರಾಜ್ಯಸಭಾ ಮೆಂಬರು, MLAಗಳು, MPಗಳು ಅಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಕೂಡ ಇನ್ನು 2 ವರ್ಷದಲ್ಲಿ ನನ್ನ ಅವಕಾಶ ಅಲ್ಲಿ ಏನು ಬೆಸ್ಟ್ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಹೋಗುವಂಥದ್ದನ್ನು ಆ ಕಾರ್ಮಿಕರಿಗೆ ನಾನು ಮಾಡಿಕೊಡ್ತೇನೆ.
ಸುರೇಶ್ ಗೌಡ್ರಿಗೆ.
ಒಕ್ಕಲಿಗರ ಕ್ರಿಯಾ ಸಮಿತಿ ಶುರುವಾಗಿ 36 ವರ್ಷಗಳ ಹಿಂದೆ ಶುರುವಾಯಿತು. ಅನೇಕ ಹಿರಿಯ ಕಾರ್ಮಿಕರು ಈ ಸಂಘಟನೆಯನ್ನು ಕಟ್ಟಿದ್ದಾರೆ. ಅವರು ಆಗಿನ ಕಾಲದಲ್ಲಿ ಕೇವಲ 4 ಆಣಿ, 1 ರೂಪಾಯಿ ಈ ಥರ ದೇಣಿಗೆಗಳನ್ನ ಕೊಟ್ಟು ಈ ಸಂಘನ ಸ್ಥಾಪನೆ ಮಾಡಿದ್ರು. ಇವತ್ತು ನಮ್ಮ ಮೈಕೋ ಒಕ್ಕಲಿಗರ ಕ್ರಿಯಾ ಸಮಿತಿ ಬರೀ ಒಕ್ಕಲಿಗರ ಕ್ಷೇಮ ಅಭಿವೃದ್ಧಿ ಮಾತ್ರ ಉಳಿದಿಲ್ಲ, ಕ್ಷೇಮಕ್ಕೆ ಮಾತ್ರ ಉಳಿದಿಲ್ಲ. ಕಾರ್ಖಾನೆಯಲ್ಲಿ ಹಲವಾರು ಜಾತಿ ಸಂಘಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ಒಂದು ಗಲಭೆ ಇಲ್ಲದೆ, ಜಾತಿ ಭಾವ ಇಲ್ಲದೆ ನಮ್ಮ ಒಕ್ಕಲಿಗರ ಮಕ್ಕಳುಗಳಿಗೆ ಅವರಿಗೆ ಸಹಾಯ ಮಾಡೋದು, ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಮತ್ತು ಬಡ ಮಕ್ಕಳಿಗೆ ಶಾಲೆಗಳಲ್ಲಿ, ಹಳ್ಳಿಗಳಲ್ಲಿ ಯಾವ್ಯಾವ ಶಾಲೆಗಳಿದೆ ಅಲ್ಲಿ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವಂಥದ್ದು, ಆರೋಗ್ಯದ ಬಗ್ಗೆ ಅವರಿಗೆ ಬೇಕಾದಂಥ ಸಲಕರಣೆ, ಸೌಲಭ್ಯ, ಔಷಧಿಗಳನ್ನ ಕೊಡುವಂಥದ್ದು, ಮತ್ತು ಈ ಸುನಾಮಿ ಸಮಯದಲ್ಲಿ ಸಹಾಯ ಮಾಡೋದಂಥದ್ದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಹಮ್ಮಿಕೊಂಡು ಬಂದಿದೆ.
ಈಗ ಎಲ್ಲರೂ ಕಾತರದಿಂದ ಕಾಯುತ್ತಾ ಕುಳಿತಿರುವಂತಹ ಸಮಯ ಬಂದಿದೆ. ಪರಮ ಪೂಜ್ಯರ ಆಶೀರ್ವಚನ ಪಡೆಯುವಂತಹ ಸಮಯ. ಬಂಧುಗಳೇ, ಜ್ಞಾನ ಸಂಪತ್ತಿನ ಒಡೆಯರಾಗುವ ಸಂದರ್ಭ ನಮಗೀಗ ಒದಗಿ ಬಂದಿದೆ. ಈ ಸಮ್ಮೇಳನದ ಆಶಯ ಅತ್ಯಂತ ಯಶಸ್ವಿಯಾಗಲಿ ಎನ್ನುವ ಆಶೀರ್ವಚನವನ್ನ
ಇವತ್ತು ಹೆಮ್ಮೆ ಪಡೋ ವಿಚಾರ ಏನಂದರೆ, ಹಲವಾರು ಈ ನಮ್ಮ ಕಾರ್ಮಿಕ ಸಂಘಕ್ಕೆ ನಮ್ಮ ಒಕ್ಕಲಿಗರ ಅನೇಕ ನಾಯಕರುಗಳನ್ನ ಕೊಡುಗೆ ಹಾಕೊಟ್ಟಿದೆ.
ಕ್ಷಮಿಸಿ. ಈಗ ಇಂದಿನ ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಗೌರವಾನ್ವಿತ ಶ್ರೀ ಎಚ್.ಎನ್.
ನಮ್ಮ ಸಂಘ, ಒಕ್ಕಲಿಗರ ಸಂಘ ಅನೇಕ ನಾಯಕರುಗಳನ್ನ ಈ ಸಂಘಕ್ಕೆ, ಕಾರ್ಮಿಕ ಸಂಘಕ್ಕೆ ಕೊಡುಗೆ ಕೊಟ್ಟಿದೆ. ಇವತ್ತು ನಮ್ಮ ಮಾಜಿ ಪದಾಧಿಕಾರಿಗಳು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ.
ನಾಗಮೋಹನ್ ದಾಸ್, ನಿಕಟಪೂರ್ವ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಇವರಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಅವರೆಲ್ಲ ಈ ಸಂಘಕ್ಕೆ ಅನೇಕ ಕಾಣಿಕೆಗಳನ್ನು ನೀಡಿದ್ದಾರೆ. ಮತ್ತು ಇವತ್ತು ಸಂದರ್ಭದಲ್ಲಿ ನಮ್ಮ MEAನ ಅಧ್ಯಕ್ಷರಾಗಿ ನಮ್ಮ ಒಕ್ಕಲಿಗರ ನಮ್ಮ ಕುಲಬಾಂಧವರಾದಂಥ ಶ್ರೀಮಾನ್ ಸುರೇಶ್ ಗೌಡರು ಅಧ್ಯಕ್ಷರಾಗಿ ಬಂದಿದ್ದಾರೆ. ಇವತ್ತು ಒಂದು ವೇತನ ಒಪ್ಪಂದ ಇದೆ, ಈಗಾಗಲೇ ಅದು ಮಾತುಕತೆ ಆಗ್ತಾ ಇದೆ. ಏನು ಆಡಳಿತ ವರ್ಗ ನಾನೊಂದು ಗೆರೆನೂ ಬದಲಾವಣೆ ಮಾಡಲ್ಲ ಅಂದವನು ಇವತ್ತು ಸುರೇಶ್ ಗೌಡರವರ ನಾಯಕತ್ವದಲ್ಲಿ ಈಗ ಬದಲಾವಣೆ ಮಾಡಕ್ಕೆ ಮುಂದೆ ಬಂದಿದ್ದಾರೆ. ಏನೇ ಒಂದು ಅನುಕೂಲಗಳು ಕಾರ್ಮಿಕರಿಗೆ ಸಿಗಬೇಕಾದ್ರೆ ನಾಯಕತ್ವ ಗಟ್ಟಿಯಾಗಿರಬೇಕು. ಆ ಗಟ್ಟಿಯಾದ ನಾಯಕತ್ವ ನಮ್ಮ ಸುರೇಶ್ ಗೌಡರಲ್ಲಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ಕಾರ್ಮಿಕರು ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪದಾಧಿಕಾರಿಗಳು, ಕಮಿಟಿ ಮೆಂಬರ್ಸು, ಕೌನ್ಸಿಲರ್ಸು, ಎಲ್ಲ ಕಾರ್ಮಿಕರು ಅಧ್ಯಕ್ಷರಿಗೆ ಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂದರೆ ಸಂಘಟನೆ ಭಾಳ ಮುಖ್ಯ. ಸಂಘಟನೆಯಿಂದ ನಾವೇನಾದರೂ ಲಾಭ ಪಡಿಬೋದು. ಇವತ್ತು ಸುರೇಶ್ ಗೌಡರ ನಾಯಕತ್ವದಲ್ಲಿ ನಾವು ಕಾರ್ಮಿಕರು ಒಂದು ಉತ್ತಮವಾದ ವೇತನ ಒಪ್ಪಂದನ ಪಡಿಬೇಕಾಗಿದೆ. ನಾನು ಎಲ್ಲರಿಗೂ ಹೇಳ್ಬೇಕಾದ್ರೆ ನಿನ್ನ ಕೈಯಲ್ಲಿ ಕೋಗಿಲೆ ಇರುತ್ತೆ, ಆ ಕೋಗಿಲೆನ ಹಾರಕ್ಕೆ ಬಿಟ್ಬಿಟ್ಟು ಕಾಗೆ ಹಿಡಿಯಕ್ಕೆ ಹೋಗ್ಬಾರ್ದು. ಇವತ್ತು ಸುರೇಶ್ ಗೌಡರಂಥ ನಾಯಕತ್ವ ಇದೆ, ಅವರಿಂದ ಒಂದು ಉತ್ತಮವಾದ ವೇತನ ಒಪ್ಪಂದ ಪಡಿಬೇಕು. ಮತ್ತು ಈ ಒಕ್ಕಲಿಗರ ಕ್ರಿಯಾ ಸಮಿತಿ ಏನಿದೆ, ಈ 36 ವರ್ಷಗಳನ್ನ ಪೂರೈಕೆ ಮಾಡಿದೆ. ಈ ಇನ್ನೂ ನೂರಾರು ವರ್ಷಗಳ ಕಾಲ ಈ ಯಶಸ್ವಿ ಕಾರ್ಯಕ್ರಮಗಳನ್ನು ನಡೆಸಬೇಕು, ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಬೇಕು ಸಮಾಜಮುಖಿಯಾಗಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇವತ್ತು ಎಲ್ಲ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಮುಂದಕ್ಕೂ ಅವ್ರಿಗೆ ಅದೇ ರೀತಿ ಕಾರ್ಯಕ್ರಮಗಳನ್ನ ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಹಲವಾರು ವಿಷಯಗಳಿದೆ, ಅದನ್ನು ನಾನು ಮುಂದಿನ ದಿನಗಳಲ್ಲಿ ತಮಗೆ ತಿಳಿಸ್ತೀನಿ.
ಮೈಕೊ ಒಕ್ಕಲಿಗರ ಕ್ರಿಯಾ ಸಮಿತಿ ಸತತವಾಗಿ 36ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಾ ಬಂದಿದೆ. ಇದಕ್ಕೆ ಬೇಸಾಗಿ ನಮ್ಮ ಹಿರಿಯರು, ಹಿರಿಯ ಕಾರ್ಮಿಕರು ನಮ್ಮ ಜನಾಂಗದ ಏಳಿಗೆಗೆ ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ನಮ್ಮ ಜನಾಂಗವನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಸಂಘವನ್ನು ಸ್ಥಾಪನೆ ಮಾಡಿದರು. ಸುಮಾರು 36 ವರ್ಷಗಳಿಂದ ಸತತವಾಗಿ ಅಂಧ ಮಕ್ಕಳ ಶಾಲೆ ಇರ್ಬೋದು, ಸಮಾಜದಲ್ಲಿ ತುಂಬ ಸೇವೆಯನ್ನು ಮಾಡಿರ್ತಕ್ಕಂಥ ಆಡಳಿತ ಸೇವೆ, ವೈದ್ಯಕೀಯ ಸೇವೆ, ಕೃಷಿ ಸೇವೆ, ಹೀಗೆ ಕ್ರೀಡಾ ಸೇವೆ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥ ಗುರುತಿಸಿ ಅವರಿಗೆ ಒಂದು ಗೌರವವನ್ನು ಮಾಡೋದ್ರ ಮುಖಾಂತರವಾಗಿ ಸುಮಾರು 300 ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಪ್ರತಿ ವರ್ಷ ಶ್ರೀ ಆದಿಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿ ಅಂಧ ಮಕ್ಕಳ ಶಾಲೆ ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಲೆಗೆ ಸುಮಾರು 300 ಮಕ್ಕಳಿಗೆ ಪ್ರತಿ ವರ್ಷ ಸಮವಸ್ತ್ರವನ್ನು ಕೊಡೋದ್ರ ಮುಖಾಂತರ ಪ್ರತಿ ಕೆಂಪೇಗೌಡ ಜಯಂತಿಯಂದು ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಬೆಡ್ಶೀಟ್ಗಳು, ಹಣ್ಣು ಹಂಪಲುಗಳು, ಔಷಧೋಪಚಾರಗಳನ್ನು ಕೊಡೋದ್ರ ಮುಖಾಂತರವಾಗಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜನ್ಮದಿನದಂದು ಈ ರಾಮನಗರ ಜಿಲ್ಲೆ ಇಲಿಗರ ದೊಡ್ಡಿ ಅಂತ ಒಂದು ಕುಗ್ರಾಮದಲ್ಲಿ ಒಂದು ಶಾಲೆ ಇದೆ. ಆ ಶಾಲೆಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತವಾಗಿ ಮೇಜು, ಸ್ಲೇಟು, ಬಳಪ, ಪೆನ್ನು, ಕುಡಿಲಿಕ್ಕೆ ವಾಟರ್ ಫಿಲ್ಟರ್ ಇಂಥ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಪೂರೈಸುವ ಮುಖಾಂತರ ಈ ಸಮಿತಿ ಸುಮಾರು 36ನೇ ವಸಂತವನ್ನು ಪೂರೈಸ್ತಾ ಬಂದಿದೆ. ಮುಂದೆನೂ ಸಹ ನಮ್ಮ ಹಿರಿಯರ ಸಹಕಾರ, ನಮ್ಮ ಸಮಿತಿಯ ಸದಸ್ಯರ ಸಹಕಾರದೊಂದಿಗೆ ಮುಂದೆನೂ ಸಹ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಸಮಾಜದಲ್ಲಿ ಬಹಳ ಹೆಸರು ಮಾಡಿರ್ತಕ್ಕಂಥ ಉದಾಹರಣೆಗೆ ನಾಗಮೋಹನ್ ದಾಸ್, ಇಂಥ ಮುಂದೆ ನಮ್ಮ ಸಮುದಾಯದ ಸ್ವಾಮೀಜಿಗಳ ಇಂಥವ್ರನ್ನ ಗುರುತಿಸಿ ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಸಮಿತಿ ನಡೀತಾ ಬರ್ತಾ ಇದೆ. ಮುಂದೆನೂ ಸಹ ಎಲ್ಲರ ಸಹಕಾರ ಸಲಹೆ ಮುಖಾಂತರ ಸಮಿತಿ ಮುಂದುವರಿಸಿಕೊಂಡು ಹಿಂಗೆ 100 ವರ್ಷ ಬಾಳಲಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಆ ಭಗವಂತನಲ್ಲಿ ಬೇಡ್ತಾ ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಪ್ರಸಾರ.
ಹಳ್ಳಿಯಲ್ಲಿ ನೋಡ್ಕೊಂಡ್ ಬರ್ತೀನಿ ಹೆಂಗಿದೆ ಅಂತ. ಏನಂದ್ರೆ ನಾನು ಇಲ್ಲಿ ಏನ್ ಹೇಳೋದಂದ್ರೆ, ಎಷ್ಟೊಂದ್ ಜನ ನನ್ನ ಸಹೋದ್ಯೋಗಿಗಳು ಮಕ್ಕಳಿದ್ದಾರೆ. ಲಿಮಿಟೇಷನ್ಸ್ ಇಲ್ಲ, ಎಲ್ಲಿ ಯಾವ ಸ್ಥಾನಕ್ಕೆ ಬೇಕಾದ್ರೂ ಏರ್ಬೋದು. ಅದರಲ್ಲಿ ಅಂಥದ್ರಲ್ಲಿ ಬಹಳ ಜನ ಇದ್ದಾರೆ ನಮ್ಮಲ್ಲಿ. ಇವರು MLA ಸಾಹೇಬರು ಹೇಳಿದ್ರು, ಕುವೆಂಪು, ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ರು ಇದ್ದಾರೆ. ಸ್ವಾಮೀಜಿಗಳಿದ್ದಾರೆ, ಜಡ್ಜ್ ಸಾಹೇಬರಿದ್ದಾರೆ, ನನ್ನ ಸಹೋದ್ಯೋಗಿಗಳಿದ್ದಾರೆ, ಒಕ್ಕಲಿಗರಾದಂಥವ್ರು. ಬಟ್ ನಾವು ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ಏನಂದ್ರೆ ಯಾವಾಗ್ಲೂ ಯಾರನ್ನೂ ಇದು ಮಾಡಿ ನೋಡಲ್ಲ. ಎಲ್ಲರೂ ಯೂನಿವರ್ಸಿಟಿ ಇನ್ ಡೈವರ್ಸಿಟಿ ಅಂತೀವಿ. ಅಂದ್ರೆ ಯಾರನ್ನೂ ಎಲ್ಲರನ್ನೂ ಸಮಾನತೆಗೆ ನೋಡ್ತೀವಿ. ಆದ್ರಿಂದ ನಿಮ್ಗೆ ಹೇಳೋದೇನಂದ್ರೆ ಕಷ್ಟಪಡ್ಬೇಕು, ಮುಂದೆ ಬರಬೇಕು. ನಾನು ಹೇಳೋದಂದ್ರೆ ಕಷ್ಟಪಡಿ ಯಾರನ್ನ ಬೇಕಾದ್ರೂ ಕಾಂಪೀಟ್ ಮಾಡ್ಬೋದು. ನಮ್ಮ ಜನಾಂಗಕ್ಕೆ ಇದಿದೆ. ಏನಿದೆ ಏನಂತ ಹೇಳ್ತೀನಿ ಅಂದ್ರೆ will power, intelligence ಎಲ್ಲ ಇದೆ. ಬಹಳ ಸಾಧಕರಿದ್ದಾರೆ. ಸೊ ಅವ್ರನ್ನೇ ಫಾಲೋ ಮಾಡಿ, ಕಷ್ಟಪಡಿ ಮೇಲ್ ಬನ್ನಿ. ಎಲ್ಲರಿಗೂ ಎಲ್ಲರೂ ಹೇಗೆ ಹೋಗಿದಾರೋ ಅದೇ ಎತ್ತರದಲ್ಲಿ ನಾವು ಬೆಳಿಬೋದು. ಅಂತ ಆಪರ್ಚುನಿಟೀಸ್ ಎಲ್ರಿಗೂ ಇದೆ. ಎಲ್ಲರೂ ಏರ್ತೀರ ಅನ್ನೋ ಭಾವನೆ ನನ್ನಲ್ಲಿದೆ.
ತಮ್ಮ ಜೋರಾದ ಕರತಾಡನದಿಂದ ನಾವು ನಮ್ಮ ಅಭಿಮಾನವನ್ನ ಸಲ್ಲಿಸೋಣ. ನಿವೃತ್ತಿಯ ನಂತರದ ದಿನಗಳು ಕಾರ್ಮಿಕ ಸಂಘದ SEG ಪದಾಧಿಕಾರಿಗಳು ಎಲ್ಲರೂ ತಯಾರಾಗಿರ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಬಸವ ಸಮಿತಿಯ ಪದಾಧಿಕಾರಿಗಳಿಂದ ಸ್ವಾಮೀಜಿಯವರಿಗೆ ಮಾಲಾರ್ಪಣೆ. ಮೈಕೋ ವಿಪ್ರಸಭಾ ಸದಸ್ಯರು ಹಾಗೂ ಪದಾಧಿಕಾರಿಗಳು ವೇದಿಕೆಗೆ ಬರಬೇಕು ಅಂತ ಹೇಳಿ ಸ್ವಾಮೀಜಿಯವರಿಗೆ ಮಾಡ್ತಾ ಇದ್ದಾರೆ. ಎಂಇಸಿಎಸ್ ಅಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಸಿಐಟಿಯು ಬೆಂಬಲಿತ ಆನೆ ತಂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಸ್ವಾಮಿಯವರು ಗೌರವ ಅಧ್ಯಕ್ಷರು, ರಾಜ್ಯ ಒಕ್ಕಲಿಗರ ಸಂಘ. ನಡೀತಾ ಇದೆ. ಅಭಿಮಾನವನ್ನ ಅರ್ಪಿಸೋಣ ಪೂಜ್ಯರ ಪಾದ.
Sushant S, son of Sridhar.
ಇವರೆಲ್ಲರೂ ನಮ್ಮ ನಿಮ್ಮ ಪ್ರತಿಭಾನ್ವಿತ ಮಕ್ಕಳು. ದಯವಿಟ್ಟು ಎಲ್ಲ
ದಯವಿಟ್ಟು ಬಂದು ತಿಳಿಸಿ. ದಯವಿಟ್ಟು ಎಲ್ಲ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡಿ.
ಈಗ SLC ಆಗಿದೆ.
ಅಪ್ಪಂದಿರು ಕೊಡಲ್ಲ ಮಕ್ಕಳಿಗೆ, ಮಕ್ಕಳು ಮಾತ್ರ ಅಂತೇಳಿ.